Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. BJP ಯ ವಿಧಾನ ಪರಿಷತ್ ಸದಸ್ಯ ಮಾಜಿ ಮಂತ್ರಿ ಸಿ ಟಿ ರವಿ ಸ್ತ್ರೀ ನಿಂದಕ ಮಾತ್ರ ಅಲ್ಲ, ಅವರೊಬ್ಬ ಮಹಾನ್ ಸುಳ್ಳ ಅಂತಾನೂ ಸಾಬೀತಾಗಿದೆ. ವಿಧಾನ ಪರಿಷತ್ನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಅವಾಚ್ಯವಾಗಿ, ಅವಹೇಳನಕಾರಿಯಾಗಿ, ಅಶ್ಲೀಲವಾಗಿ ನಿಂದಿಸಿದ್ದ ಪ್ರಕರಣದಲ್ಲಿ ಸಿ ಟಿ ರವಿಯವರು ಹೇಳಿಕೊಂಡು ಬಂದ ಸುಳ್ಳು ಇದೀಗ ಬಠಾ ಬಯಲಾಗಿದೆ. ಅವತ್ತು ಸಿ ಟಿ ರವಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ವೇಶ್ಯೆ ಎಂದು ನಿಂದಿಸಿರುವುದಕ್ಕೆ ಇದೀಗ ವಿಡಿಯೋ ಮತ್ತು ಆಡಿಯೋ ಸಾಕ್ಷಿ ಸಿಕ್ಕಿದೆ. ಆ ಸಾಕ್ಷಿಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆ ವಿಡಿಯೋ ದಾಖಲೆಯನ್ನ ಮಾಧ್ಯಮಗಳ ಮುಂದೆ ಬಹಿರಂಗ ಮಾಡಿದ್ದಾರೆ. ಅದರಲ್ಲಿ ಸಿ ಟಿ ರವಿಯವರು ಪ್ರಾಸ್ಟಿಟ್ಯೂಟ್ ಅಂತ ಕೂಗಿರೋದು ಸ್ಪಷ್ಟವಾಗಿ ದಾಖಲಾಗಿದೆ. ಸ್ತ್ರೀ ನಿಂದನೆ ಮಾಡಿದ್ದ ಸಿ ಟಿ ರವಿ ಆ ಬಳಿಕ ಎಂತಹ ಸುಳ್ಳು ಹೇಳಿಕೊಂಡು ಬಂದ್ರು ಅನ್ನೋದನ್ನ ಈ ದಾಖಲೆಯೇ ಸಾಬೀತು ಮಾಡಿದೆ. ಮೊನ್ನೆಯಿಂದ ಸಿ ಟಿ ರವಿ ಮತ್ತು BJP ಯವರು ನಾನು ತಪ್ಪೇ ಮಾಡಿಲ್ಲ, ನಾನು ನಿಂದನೆ ಮಾಡಿಲ್ಲ ಅಂತಾನೆ ವಾದಿಸಿಕೊಂಡು ಬಂದಿದ್ರು. ನನ್ನ ಮೇಲಿನ ಆರೋಪಕ್ಕೆ ದಾಖಲೆ ಕೊಡಿ ಅಂತ ಸವಾಲು ಹಾಕಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ನನಗೆ ಸಹೋದರಿ ಇದ್ದಂತೆ, ನಾನು ಅವರನ್ನ ಅಕ್ಕ ಅಂತಾನೆ ಕರೆಯೋದು, ನಾನು ಅಂತಹ ಭಾಷೆ ಬಳಸಲ್ಲ, ಈ ಹಿಂದೆಯೂ ಬಳಸಿಲ್ಲ, ಮುಂದೆಯೂ ಬಳಸುವುದಿಲ್ಲ ಎಂದಿದ್ರು. ಇನ್ನು BJP ನಾಯಕರು ಕೂಡ ಈ ಸ್ತ್ರೀ ನಿಂದನೆ ಪ್ರಕರಣದಲ್ಲಿ ಸಿ ಟಿ ರವಿ ಪರವಾಗಿ ನಿಂತಿದ್ರು. ಸಿ ಟಿ ರವಿ ಹಾಗೆ ಹೇಳಲು ಸಾಧ್ಯವೇ ಇಲ್ಲ ಅಂತ ವಿಜಯೇಂದ್ರ ಹೇಳಿದ್ರು. ಸಿ ಟಿ ರವಿ ಮೇಲೆ ಸುಳ್ಳು ಆರೋಪ ಹೊರಿಸಲಾಗಿದೆ ಅಂತ BJP ಯ ಹಲವು ನಾಯಕರು ಹೇಳಿದ್ರು. ಆದರೆ ಇದೀಗ ವಿಡಿಯೋ ದಾಖಲೆ ಹೊರಬಂದಿದ್ದು ಸಿ ಟಿ ರವಿ ಮತ್ತು BJP ನಾಯಕರ ಬಣ್ಣ ಬಯಲಾಗಿದೆ. ಅವರು ಸ್ತ್ರೀ ನಿಂದನೆಯೂ ಮಾಡ್ತಾರೆ, ಅದನ್ನ ಮುಚ್ಚಿ ಹಾಕಲು ಸುಳ್ಳು ಹೇಳಿಕೊಂಡು ಓಡಾಡ್ತಾರೆ ಅನ್ನೋದು ರುಜುವಾತಾಗಿದೆ. ಹೀಗೆ ಸ್ತ್ರೀ ನಿಂದನೆ ಮಾಡಿ ಸುಳ್ಳು ಹೇಳಿರುವ ಸಿ ಟಿ ರವಿಯನ್ನ ಈ BJP ನಾಯಕರು ಮತ್ತು ಅವರ ಬೆಂಬಲಿಗರು ಮೆರೆಸುತ್ತಿರುವುದು ದುರಂತ. ಸ್ತ್ರೀ ನಿಂದನೆ ಮಾಡಿ ಸುಳ್ಳು ಹೇಳಿರುವ ಸಿ ಟಿ ರವಿಗೆ BJP ನಾಯಕರು ಮತ್ತು ಬೆಂಬಲಿಗರು ಬೆಂಬಲ ಕೊಟ್ಟಿದ್ದಲ್ಲದೆ ಹೂವಿನ ಹಾರ ಹಾಕಿ ಸ್ವಾಗತ ಮಾಡಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಅವರ ಬೆಂಬಲಿಗರು ಮೆರವಣಿಗೆ ಮಾಡಿಸಿ ಸಿ ಟಿ ರವಿಗೆ ದೊಡ್ಡ ಯೋಧನ ತರ ಬಿಲ್ಡಪ್ ಕೊಟ್ಟಿದ್ದಾರೆ.
ಅದರ ಬೆನ್ನಲ್ಲೇ ಸಿ ಟಿ ರವಿಯವರು ಅಶ್ಲೀಲವಾಗಿ ನಿಂದಿಸಿರುವ ವಿಡಿಯೋ ಹೊರಬಂದಿದೆ. ಹೀಗಾಗಿ ಸಿ ಟಿ ರವಿಗೆ ಹೂವಿನ ಮಳೆ ಸುರಿಸಿ ಮೆರವಣಿಗೆ ಮಾಡಿದವರು ನಾಚಿಕೆ ಪಟ್ಕೊಳ್ಬೇಕು. ಸಾಧ್ಯವಾದರೆ ಸಿ ಟಿ ರವಿಯವರ ಕೊಳಕು ನಾಲಿಗೆಯನ್ನ ಫಿನಾಯಿಲ್ ಹಾಕಿ ಕ್ಲೀನ್ ಮಾಡುವ ಕೆಲಸವನ್ನಾದರೂ ಮಾಡಬೇಕು. ಈ ಸಾಕ್ಷಿ ಹೊರಬಂದಿರೋದ್ರಿಂದ ಸಿ ಟಿ ರವಿ ಮತ್ತು BJP ಯವರು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಬಹಿರಂಗ ಕ್ಷಮೆ ಕೇಳಬೇಕು. ಕೇವಲ ಸಚಿವೆಗೆ ಮಾತ್ರ ಅಲ್ಲ, ಈ ನಾಡಿನ ಎಲ್ಲ ಮಹಿಳೆಯರಿಗೂ ಕ್ಷಮೆ ಕೇಳಬೇಕು. ಇಲ್ಲಾಂದ್ರೆ ಈ ನಾಡಿನ ಮಹಿಳೆಯರು ನಿಮ್ಮನ್ನ ಕ್ಷಮಿಸೋದಿಲ್ಲ. ಇಷ್ಟಾದರೂ ದಪ್ಪ ಚರ್ಮದ BJP ಯವರಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ಅವರು ಸ್ತ್ರೀ ನಿಂದಕನನ್ನ ಮತ್ತು ಆ ಪ್ರಕರಣವನ್ನ ಮತ್ತೆ ಮತ್ತೆ ಸಮರ್ಥನೆ ಮಾಡೋಕೆ ನಿಂತಿದ್ದಾರೆ. ವಿಡಿಯೋ ಸಾಕ್ಷಿ ಹೊರಬರ್ತಾ ಇದ್ದಂತೆ BJP ನಾಯಕರು ಅಲ್ಲೂ ತಮ್ಮ ವರಸೆ ತೋರಿಸ್ತಾ ಇದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಬಿಡುಗಡೆ ಮಾಡಿರುವ ವಿಡಿಯೋಗೆ ಬೆಲೆ ಇಲ್ಲ ಅಂತ BJP ನಾಯಕರು ಹೇಳ್ತಾ ಇದ್ದಾರೆ. ಈ ವಿಚಾರದಲ್ಲಿ ದಾಖಲೆ ಇಲ್ಲ ಎಂದು ವಿಧಾನ ಪರಿಷತ್ ಸಭಾಪತಿಗಳು ಸ್ಪಷ್ಟನೆ ನೀಡಿರುವುದರಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಕೊಟ್ಟಿರುವ ವಿಡಿಯೋಗೆ ಬೆಲೆ ಇಲ್ಲ ಅನ್ನೋದು BJPಗರ ವಾದ. ಅವರಿಗೆ ಈಗ ಸಭಾಪತಿಗಳ ಸ್ಪಷ್ಟನೆ ದೈವವಾಣಿ ಅಂತಾಗಿದೆ. ಅದೇನೇ ಇದ್ರೂ ಈ ಪ್ರಕರಣದ ಬಗ್ಗೆ ಇನ್ನಷ್ಟು ತನಿಖೆ ನಡೀಬೇಕು. ಸಿ ಟಿ ರವಿಗೆ ಹೈಕೋರ್ಟ್ ರಿಲೀಫ್ ಕೊಟ್ಟಿರ್ಬೋದು, ಆದರೆ ಅವರ ಮೇಲಿನ ಪ್ರಕರಣ ರದ್ದಾಗಿಲ್ಲ. ಅವರಿಗೆ ಜಾಮೀನು ಸಿಕ್ಕಿದ್ದಷ್ಟೇ, ಬಂಧನದಿಂದ ಮಾತ್ರ ಮುಕ್ತಿ ಸಿಕ್ಕಿರೋದು. ಅವರ ಮೇಲಿನ ಕೇಸ್ ಇನ್ನೂ ರದ್ದಾಗಿಲ್ಲ. ಆ ಪ್ರಕರಣದಲ್ಲಿ ಕಠಿಣ ಕಾನೂನು ಕ್ರಮಗಳು ಜರುಗಬೇಕು. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಈ ಪ್ರಕರಣವನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗಲು ನಿರ್ಧರಿಸಿದ್ದಾರೆ. ಈ ಪ್ರಕರಣದ ಸಂಬಂಧ ಪ್ರಧಾನಿ ಮತ್ತು ರಾಷ್ಟ್ರಪತಿಗಳಿಗೂ ದೂರು ನೀಡಲು ಮುಂದಾಗಿದ್ದಾರೆ. ಆದರೆ ಪ್ರಧಾನಿ ಮತ್ತು ರಾಷ್ಟ್ರಪತಿಗಳು ಈ ಪ್ರಕರಣದಲ್ಲಿ ನಿಷ್ಪಕ್ಷಪಾತವಾಗಿ ನಡೆದುಕೊಳ್ತಾರೆ ಅನ್ನೋದಕ್ಕೆ ಆಗಲ್ಲ. ಆದರೆ ಅಂಬೇಡ್ಕರ್ ಅವರ ಸಂವಿಧಾನದಡಿ ರಚಿತವಾದ ಕಾನೂನಿನಲ್ಲಿ ಇಂತಹ ಸ್ತ್ರೀ ನಿಂದಕರನ್ನ ಶಿಕ್ಷಿಸಲು ಸಾಧ್ಯ ಇದೆ. ಹಾಗಾಗಿ ಸರ್ಕಾರ ಆ ಕೆಲಸವನ್ನ ಮಾಡಬೇಕಾಗಿದೆ.